ಎಪ್ಪತ್ತೊಂದನೇ ವಯಸ್ಸಿನಲ್ಲಿಯೂ ತಮ್ಮ ಕಾರ್ಯವಲಯದಲ್ಲಿ ಸಕ್ರಿಯರಾಗಿದ್ದಾರೆ ಕುಂಬಳೆ ನಿವಾಸಿ ಶ್ಯಾಮ್ ಭಟ್. ಕಣ್ಮರೆಯಾಗುತ್ತಿರುವ ಸ್ಟೇನೋ ಟೈಪ್ ರೈಟಿಂಗ್ ವಲಯದಲ್ಲಿ ಇವರು ಕಾರ್ಯನಿರತರಾಗಿರುವುದು. ನಿವೃತ್ತಿ ಹೊಂದಲು ತಯಾರಾಗಿದ್ದರೂ ನ್ಯಾಯಾಲಯದ ಕಾರ್ಯನಿರ್ವಹಿಸಲು ಇರುವ ಇವರ ಪ್ರಾವೀಣ್ಯತೆಯಾಗಿದೆ ಈಗಲೂ ಶ್ಯಾಮ್ ಭಟ್ ಅವರನ್ನು ಜನರು ಹುಡುಕಿ ಬರುವುದು.
ആയുഷ്കാലം മുഴുവൻ നീളുന്ന ആത്മബന്ധം. Gold King, the trust with quality. Gold King, main junction, Uppala. Branches Hosangadi, Kumbla, Karnataka, Mudipu.
ಎಪ್ಪತ್ತೊಂದನೇ ವಯಸ್ಸಿನಲ್ಲಿಯೂ ತಮ್ಮ ಕಾರ್ಯವಲಯದಲ್ಲಿ ಸಕ್ರಿಯರಾಗಿದ್ದಾರೆ ಕುಂಬಳೆ ನಿವಾಸಿ ಶ್ಯಾಮ್ ಭಟ್. ಸ್ಟೇನೋ ಟೈಪ್ ರೈಟಿಂಗ್ ವಲಯದಲ್ಲಿ ಇವರು ಕಾರ್ಯನಿರತರಾಗಿರುವುದು. ನ್ಯಾಯಾಲಯದಲ್ಲಿ ಟೈಪಿಂಗ್ ಮೆಷಿನ್ ಮರೆಯಾಗುತ್ತಿರುವ ಕಾಲಘಟ್ಟದಲ್ಲಿ ಶ್ಯಾಮ್ ಭಟ್ ಅವರ ಕೈಚಳಕ. ತಮ್ಮ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಆರಂಭಿಸಿರುವುದಾಗಿದೆ ಅಕ್ಷರದೊಂದಿಗಿನ ಪಯಣ. ನಂತರ ವಿವಿಧ ಕಡೆಗಳಲ್ಲಿ ನುರಿತ ವಕೀಲರೊಂದಿಗೆ ಇವರ ಸುದೀರ್ಘ ಸೇವೆ.
ನಮಗೆ ಉದ್ಯೋಗ ಬೇಕಲ್ಲ, ಯಾವ್ದಾದ್ರು ಒಂದು ಉದ್ಯೋಗಕ್ಕೆ ಬೇಕಾ ಬಂದದ್ದು. ಒಂದು ಗುಮಾಸ್ತರ ಕೆಲಸ ಇತ್ತು, I V ಭಟ್ರಲ್ಲಿ ಸೇರಿದ್ದು. I V ಭಟ್ರಲ್ಲಿ ನಾನು ಐದು ವರ್ಷ ಇದ್ದೆ. ಅದರ ನಂತರ ಇಲ್ಲಿ ಮ ಎಲ್ಲೋಜಿ ರಾವ್ ಅಂತೇಳಿ ಅವರು ಹೊಸ್ತು ಆಫೀಸ್ ಮಾಡಿದರು. ಆವಾಗ ನಮ್ಮನ್ನು ಅವ್ರು ಸೇರಿಸಿದರು. ಅವರು ಮೊದಲೇ ಎಮ್ ಎಸ್ ಶ್ಯಾಮ್ ಭಟ್ರ ಜೂನಿಯರ್ ಆಗಿದ್ದರು. ಅವರು ಹೊಸ ಆಫೀಸ್ ಮಾಡುವಾಗ ನಮ್ಮಲ್ಲಿ ನನ್ನನ್ನು ಸೇರಿಸಿದರು ಗುಮಾಸ್ತರಾಗಿ. ಹಾಗೆ ಸೇರಿಸಿ ನಮಗೆ ಅದರಲ್ಲಿ ನಡೀತಾ ಇದೆ. ಈಗ ಇಲ್ಲಿ ಇರುವವರೆಲ್ಲ ಎಲ್ಲೋಜಿ ರಾಯರ ಜೂನಿಯರ್ಗಳು. ಎಲ್ಲೋಜಿ ರಾಯರು ಇಲ್ಲ, ತೀರೋಗಿದ್ದಾರೆ. ಸರ್ಕಾರಿ ವಲಯದಲ್ಲಿ ಅಂತ ಹೇಳಿದರೆ ನಾವು ಬ್ರಾಹ್ಮಣ್ಸ್ ಇದಾದ ಕಾರಣ, ಫಾರ್ವರ್ಡ್ ಆದ ಕಾರಣ ಯಾವ ಫೆಸಿಲಿಟಿಯು ನಮಗೆ ಸಿಕ್ಕುವುದಿಲ್ಲ, ಅದರ ಶ್ರಮ ಪಡುವುದಿಲ್ಲ. ಮತ್ತು ನಮಗೆ ಒಂದು ಉದ್ಯೋಗ ಬೇಕಷ್ಟೇ, ಅದಕ್ಕೆ ಬೇಕಾಗಿ ನಾವು ಒಂದು ಉದ್ಯೋಗಕ್ಕೆ ಬಂದದ್ದಷ್ಟೆ.
ಪ್ರಾಯವಾಗಿದ್ದರೂ ಅಕ್ಷರಗಳ ಈ ತಾಳ ಅವರನ್ನು ಉತ್ಸಾಹಕರವಾಗಿಸಿದೆ ಎಂಬುದು ಶ್ಯಾಮ್ ಭಟ್ ಅವರ ಮಾತು. ನಿವೃತ್ತಿ ಹೊಂದಲು ಸ್ವಯಂ ತಯಾರಾಗಿದ್ದರೂ ನ್ಯಾಯಾಲಯದ ಕಾರ್ಯನಿರ್ವಹಿಸಲು ಇರುವ ಇವರ ಪ್ರಾವೀಣ್ಯತೆಯಾಗಿದೆ ಈಗಲೂ ಶ್ಯಾಮ್ ಭಟ್ ಅವರನ್ನು ಹುಡುಕಿ ಬರುವ ರಹಸ್ಯ. ಎಪ್ಪತ್ತೊಂದನೇ ವಯಸ್ಸಿನಲ್ಲೂ ತಮ್ಮ ಕಾರ್ಯವಲಯದಲ್ಲಿ ಸಕ್ರಿಯರಾಗಿದ್ದಾರೆ ಕುಂಬಳೆ ನಿವಾಸಿ ಶ್ಯಾಮ್ ಭಟ್. ಅಕ್ಷರಗಳೊಂದಿಗೆ ಆಗಿದೆ ಇವರ ಈ ಪಯಣ. ಈ ಪಯಣ ಸುದೀರ್ಘವಾಗಿ ಮುಂದುವರಿಯಲಿ ಅಂತ ಹೇಳ್ತಾ ಕ್ಯಾಮ್ರಾಮ್ಯಾನ್ ಗಣೇಶ್ ಪೈಕಾರ್ ಅವರ ಜೊತೆ ಕಾವ್ಯಶ್ರೀ ಅಡಿಗ, ಕೆಸಿಎನ್ ನ್ಯೂಸ್, ಕಾಸರಗೋಡ್.